ಹಲೋ ಸ್ನೇಹಿತರೆ, welcome back to my channel. September ಏಳನೇ ತಾರೀಕು ಚಂದ್ರಗ್ರಹಣ ಇದೆ. ಹಾಗಾಗಿ ಗ್ರಹಣ ಎಷ್ಟು ಗಂಟೆಗೆ ಶುರು ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಈ ಮೂರು ಅದೃಷ್ಟ ರಾಶಿಗಳು ಗ್ರಹಣದ ಪ್ರಭಾವದಿಂದ ಈ ಅದೃಷ್ಟ ರಾಶಿಗಳು ಸಿರಿ ಸಂಪತ್ತನ್ನು ಹೊತ್ತು ಕೋಟ್ಯಾಧೀಶ್ವರರಾಗ್ತಾರೆ. ಹಾಗಾಗಿ ಆ ರಾಶಿಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಗ್ರಹಣದ ಸಮಯದಲ್ಲಿ ಅಂದರೆ ಗ್ರಹಣಕ್ಕೂ ಮೊದಲು ನಾವು ಮನೆ ಬಾಗಿಲಿಗೆ ಯಾವ ಒಂದು ವಸ್ತುವನ್ನು ಕಟ್ಟೋದ್ರಿಂದ ನಮ್ಮ ಮನೆಯಲ್ಲಿ ರಕ್ಷಣೆ ಅನ್ನೋದು ಸಿಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವರ್ಷದ ಎರಡನೇ ಚಂದ್ರಗ್ರಹಣವು ಶನಿಯ ರಾಶಿಯಾದ ಕುಂಭದಲ್ಲಿ ನಡೀತಾ ಇದೆ. ಇದರೊಂದಿಗೆ ಚಂದ್ರನು ಪೂರ್ವ ಭಾದ್ರಪದ ಮತ್ತು ಶತಭಿಷ ನಕ್ಷತ್ರದಲ್ಲಿ ಕುಳಿತುಕೊಳ್ತಿರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಹನ್ನೆರಡು ರಾಶಿಗಳೊಂದಿಗೆ ದೇಶ ಮತ್ತು ಜಗತ್ತಿನಲ್ಲಿ ಇದರ ಪರಿಣಾಮವು ಕೂಡ ಕಂಡುಬರುತ್ತೆ. ಆದರೆ ಹನ್ನೆರಡು ರಾಶಿಗಳಲ್ಲಿ ಮೂರು ರಾಶಿಗಳು ಜೀವನದಲ್ಲಿ ಸಕಾರಾತ್ಮಕ ಪರಿಣಾಮಗಳನ್ನು ಕಂಡುಬರುತ್ತೆ. ಇನ್ನು ಚಂದ್ರಗ್ರಹಣದ ಉತ್ತಮ ಪರಿಣಾಮಗಳನ್ನು ಕೂಡ ಬೀರುವ ಈ ಮೂರು ರಾಶಿಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಚಂದ್ರಗ್ರಹಣ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಸೆಪ್ಟೆಂಬರ್ ಎಂಟನೇ ತಾರೀಕು ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷದ ತನಕ ಇರುತ್ತೆ. ಇದರೊಂದಿಗೆ ಅದರ ಸ್ಪರ್ಶ ಕಾಲ ಬಂದು ಹನ್ನೊಂದು ಗಂಟೆ ಒಂಬತ್ತು ನಿಮಿಷಕ್ಕೆ, ಅಂದರೆ ನಮಗೆ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ಸ್ಪರ್ಶ ಆಗೋದು ನಮಗೆ ಹನ್ನೊಂದು ಗಂಟೆ ಒಂಬತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಚಂದ್ರಗ್ರಹಣದ ಮಧ್ಯದ ಅವಧಿ ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡಕ್ಕೆ ಇಳೀತದೆ. ಆದರೆ ಅದರ ಮೋಕ್ಷ ಅವಧಿಯು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ ಮೂರರಿಂದ ಪ್ರಾರಂಭ ಆಗುತ್ತೆ. ಈ ಚಂದ್ರಗ್ರಹಣವು ಸುಮಾರು ನಾಲ್ಕು ಗಂಟೆಗಳ ಕಾಲ ಇರುತ್ತೆ. ವರ್ಷದ ಕೊನೆಯ ಚಂದ್ರಗ್ರಹಣವು ಭಾರತದಲ್ಲಿ ಗೋಚರಿಸುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಸೂತಕದ ಅವಧಿಯೂ ಸಹ ಮಾನ್ಯವಾಗಿರುತ್ತೆ. ಇನ್ನು ಅದೃಷ್ಟದ ಈ ಮೂರು ರಾಶಿಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಮಿಥುನ ರಾಶಿ. ವರ್ಷದ ಕೊನೆಯ ಚಂದ್ರಗ್ರಹಣವು ಈ ರಾಶಿ ಚಕ್ರದ ಜನರ ಜೀವನದಲ್ಲಿ ಹೊಸ ಸಾಧ್ಯತೆಗಳನ್ನು ತರಲಿದೆ. ಈ ರಾಶಿಯ ಜನರು ಅನೇಕ ಕ್ಷೇತ್ರಗಳಲ್ಲಿ ಅಪಾರ ಯಶಸ್ಸನ್ನು ಕೂಡ ಪಡಿಬಹುದು. ಬಹಳ ದಿನಗಳಿಂದ ಬಾಕಿ ಇರುವ ಕಾರ್ಯಗಳಲ್ಲಿ ಯಶಸ್ಸು ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಹೇಳೋದಾದರೆ ಹೊಸ ಆದಾಯದ ಮೂಲಗಳನ್ನು ಸೃಷ್ಟಿಸಬಹುದು. ಒಳ್ಳೆಯ ಸುದ್ದಿ ಇದ್ದಕ್ಕಿದ್ದಂತೆ ಬರಬಹುದು. ಕುಟುಂಬ ಮತ್ತು ಸ್ನೇಹಿತರಿಂದ ನಿಮಗೆ ಸಂಪೂರ್ಣ ಬೆಂಬಲ ಕೂಡ ಸಿಗುತ್ತೆ. ಇದರಿಂದ ನೀವು ನಿಮ್ಮ ಗುರಿಯನ್ನು ಸಾಧಿಸುವಲ್ಲಿ ಯಶಸ್ಸಾಗುತ್ತೀರಿ ಅಂತ ಕೂಡ ಹೇಳ್ಬೋದು. ಈ ಸಮಯವು ಉದ್ಯಮಿಗಳಿಗೆ ವಿಶೇಷವಾಗಿ ಪ್ರಯೋಜನಕಾರಿ ಕೂಡ ಆಗಿದೆ.
ಅದ್ರ ಜೊತೆ ಉತ್ತಮ ಲಾಭಗಳು ಕೂಡ ಸಿಗುತ್ತೆ. ಇನ್ನು ಉದ್ಯೋಗಿಗಳ ಬಗ್ಗೆ ಹೇಳೋದಾದರೆ ಬಡ್ತಿಯ ಜೊತೆಗೆ ನೀವು ಗೌರವವನ್ನು ಕೂಡ ಪಡಿಬಹುದು. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಪ್ರಯೋಜನಗಳನ್ನು ಕೂಡ ಪಡಿಬಹುದು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದರೆ ವಿದ್ಯಾರ್ಥಿಗಳು ಸಹ ಉತ್ತಮ ಫಲಿತಾಂಶಗಳನ್ನು ಕೂಡ ಪಡಿಬಹುದು ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಅದೃಷ್ಟ ರಾಶಿ ಯಾವುದು ಅನ್ನೋದಾದರೆ ಧನುರಾಶಿ. ಈ ಚಂದ್ರಗ್ರಹಣವು ಧನುರಾಶಿಯ ಜನರಿಗೆ ಬಹಳ ಶುಭ ಚಿಹ್ನೆಗಳನ್ನು ತರಲಿದೆ. ಈ ರಾಶಿಯ ಜನರ ಅನೇಕ ಆಸೆಗಳು ಕೂಡ ಈಡೇರಬಹುದು. ವೃತ್ತಿ ಜೀವನದಲ್ಲಿ ಹೊಸ ಎತ್ತರವನ್ನು ಸಾಧಿಸಲು ಹಲವು ಅವಕಾಶಗಳು ಕೂಡ ಸಿಗ್ತವೆ. ಇದ್ರ ಜೊತೆಗೆ ನೀವು ವ್ಯಾಪಾರ ಕ್ಷೇತ್ರದಲ್ಲಿಯೂ ಅದೃಷ್ಟವನ್ನು ಕೂಡ ಪಡಿಬಹುದು ಅಂತಲೇ ಹೇಳ್ಬೋದು. ಇನ್ನು ವೈವಾಹಿಕ ಜೀವನ ಮತ್ತು ಸಂಬಂಧಗಳಲ್ಲಿ ಮಾಧುರ್ಯ ಕೂಡ ಇರುತ್ತೆ. ಈ ಸಮಯವು ವಿದ್ಯಾರ್ಥಿಗಳಿಗೆ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ಆರ್ಥಿಕ ಪರಿಸ್ಥಿತಿ ಬಲವಾಗಿರುತ್ತೆ. ಸಮಾಜದಲ್ಲಿ ಗೌರವ ಅನ್ನೋದು ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಕೊನೆಯ ರಾಶಿ ಯಾವುದು ಅನ್ನೋದಾದರೆ ಮಕರ ರಾಶಿ. ವರ್ಷದ ಕೊನೆಯ ಚಂದ್ರಗ್ರಹಣವು ಮಕರ ರಾಶಿಯವರಿಗೆ ಬಹಳನೇ ಪ್ರಯೋಜನಕಾರಿ ಅಂತ ಕೂಡ ಹೇಳ್ಬೋದು. ಈ ರಾಶಿಯ ಜನರು ಉದ್ಯೋಗ ವ್ಯವಹಾರದಿಂದ ದೈಹಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಪಡೆದುಕೊಳ್ತಾರೆ. ಇನ್ನು ದೀರ್ಘಕಾಲದವರೆಗೆ ಮನಸ್ಸಿನಲ್ಲಿ ನಡೆಯುತ್ತಿರುವ ತೊಂದರೆ ಮತ್ತು ಮಾನಸಿಕ ಒತ್ತಡದಿಂದ ಪರಿಹಾರವನ್ನು ಕೂಡ ಪಡೆದುಕೊಳ್ತಾರೆ. ಇನ್ನು ಆರ್ಥಿಕ ವಿಷಯಗಳೇ ಸುಧಾರಣೆ ಇರುತ್ತೆ ಮತ್ತು ಹೊಸ ಆದಾಯದ ಮೂಲಗಳು ಕೂಡ ತೆರೆದುಕೊಳ್ಳುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಇನ್ನು ಉದ್ಯೋಗಗಳಿಗೆ ಬಡ್ತಿ ಸಿಗುತ್ತೆ. ಇದಲ್ಲದೆ ಅನೇಕ ಹೊಸ ಅವಕಾಶಗಳು ಕೂಡ ಕಂಡು ಕಂಡುಬರುತ್ತೆ. ಇನ್ನು ವ್ಯವಹಾರವೂ ಸಹ ಉತ್ತಮವಾಗಿ ನಡೆಯುತ್ತದೆ. ಇನ್ನು ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತೆ. ಹಾಗೆ ಮಕ್ಕಳ ಕಡೆಯಿಂದ ಒಳ್ಳೆಯ ಸುದ್ದಿ ಕೂಡ ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅದೃಷ್ಟ ರಾಶಿಗಳು ಯಾವ ಯಾವ ರಾಶಿಗಳು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮಕರ ರಾಶಿ, ಧನುರ್ರಾಶಿ, ಹಾಗೆಯೇ ಮಿಥುನ ರಾಶಿ. ಈ ಚಂದ್ರಗ್ರಹಣದ ಪ್ರಭಾವದಿಂದ ಮೂರು ರಾಶಿಗಳು ಅದೃಷ್ಟ ರಾಶಿಗಳು ಗೋಲ್ಡನ್ ಟೈಮ್ ಶುರು ಆಯಿತು ಅಂತಲೇ ಹೇಳ್ಬೋದು. ಇನ್ನು ನಾವು ಮನೆ ಬಾಗಿಲಿಗೆ ಯಾವ ಒಂದು ವಸ್ತುವನ್ನು ಕಟ್ಟೋದ್ರಿಂದ ಗ್ರಹಣದ ಪ್ರಭಾವ ಅನ್ನೋದು ಕಡಿಮೆ ಆಗುತ್ತೆ. ನಮ್ಮ ಮನೇಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳು ಕೂಡ ಬೀಳಲ್ಲ. ಹಾಗೆಯೇ ಗ್ರಹಣದಿಂದ ಸಂಭವಿಸ್ತಾ ಇರುವಂಥದ್ದು ಯಾವುದೇ ಥರದ ತೊಂದರೆಗಳಿದ್ರೂ ಕೂಡ ನಿವಾರಣೆ ಅನ್ನೋದು ಆಗತ್ತೆ. ಇನ್ನು ಚಂದ್ರಗ್ರಹಣದ ಸಮಯದಲ್ಲಿ ಮನೆ ಬಾಗಿಲಿಗೆ ಯಾವ ಒಂದು ವಸ್ತುವನ್ನು ಕಟ್ಟಬೇಕು, ಯಾವ ಟೈಮಲ್ಲಿ ಕಟ್ಟಬೇಕು, ಗ್ರಹಣ ಮುಗ್ದಿದ್ದಾದಮೇಲೆ ಅದನ್ನು ತೆಗೆದು ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಗ್ರಹಣದ ಸಮಯದಲ್ಲಿ ಮನೆ ಬಾಗಿಲಿಗೆ ಯಾವ ಒಂದು ವಸ್ತುವನ್ನು ಕಟ್ಟಬೇಕು ಅನ್ನೋದಾದರೆ ದರ್ಬೆ. ಇದು ಎಲ್ಲರಿಗೂ ಗೊತ್ತಿರುವಂಥದ್ದು.
ದರ್ಬೆ ಹುಲ್ಲು ವಾತಾವರಣದಲ್ಲಿರುವ ದುಷ್ಟ ಶಕ್ತಿಗಳನ್ನು ನಿಯಂತ್ರಿಸುವ ಶಕ್ತಿ ಕೂಡ ಹೊಂದಿದೆ. ಇನ್ನದ ಯಾವುದೇ ಪೂಜೆ ಆಗ್ಬೋದು, ಯಜ್ಞ, ಹೋಮ, ಹವನಗಳಲ್ಲಿ ದರ್ಬೆಯಿಂದ ತಯಾರಿಸಿದ ಪವಿತ್ರ ಉಂಗುರವನ್ನು ಕೂಡ ನಾವು ಧರಿಸ್ತೀರಿ. ಇನ್ನು ಯಜ್ಞ ಕುಂಡದ ಸುತ್ತಲೂ ಕೂಡ ನಾವು ದರ್ಬೆಯನ್ನು ಇಡೋದ್ರಿಂದ ಯಜ್ಞವು ಶುದ್ಧವಾಗಿ ನಡೆಯುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ದರ್ಬೆಯ ಚಾಪೆಯನ್ನು ಸಾಂಪ್ರದಾಯಿಕವಾಗಿ ಪೂಜೆ ಮಾಡುವಾಗ ಕುಳಿತುಕೊಳ್ಳಲು ಬಳಸ್ತೀರಿ. ಇನ್ನು ದರ್ಬೆಯ ಪವಿತ್ರ ಉಂಗುರವನ್ನು ಧರಿಸುವುದು ಹಿಂದಿನಿಂದಲೂ ನಡೆದು ಬಂದಿರುವಂಥ ಒಂದು ಸಂಪ್ರದಾಯ ಅಂತ ಕೂಡ ಹೇಳ್ಬೋದು. ಇಂದ್ರನ ವಜ್ರಾಯುಧದಂತೆ ಸ ದರ್ಬೆಯನ್ನು ನಾವು ಬಳಸ್ತೀರಿ. ಇದು ಪುರಾಣಗಳಲ್ಲೂ ಕೂಡ ಉಲ್ಲೇಖ ಆಗಿದೆ. ಹಾಗಾಗಿ ನಾವು ದರ್ಬೆ ತುಂಬಾ ಪ್ರಾಮುಖ್ಯತೆ ಇದೆ, ದರ್ಬೆಗೆ ಅಷ್ಟೊಂದು ಶಕ್ತಿ ಇದೆ. ನಾವು ಗ್ರಹಣದ ಸಮಯದಲ್ಲಿ ಯಾವುದೇ ಒಂದು ಗ್ರಹಣ ಆದರೂ ಪರವಾಗಿಲ್ಲ, ಸೂರ್ಯಗ್ರಹಣ ಆಗ್ಬೋದು ಅಥವಾ ಚಂದ್ರಗ್ರಹಣದ ಸಮಯದಲ್ಲಿ ನಾವು ಎಲ್ಲ ಆಹಾರ ಪದಾರ್ಥಗಳಲ್ಲೂ ಕೂಡ ದರ್ಬೆಯನ್ನು ಹಾಕ್ತೀರಿ. ಹಾಗೆಯೇ ನೀರಿನ ಟ್ಯಾಂಕಲ್ಲೂ ನೀವು ದರ್ಬೆಯನ್ನು ಹಾಕ್ತೀರಿ. ಹಾಗೆಯೇ ಆಹಾರ ಉಳಿದಂಥ ಪದಾರ್ಥಗಳಲ್ಲೂ ಕೂಡ ನಾವು ದರ್ಬೆಯನ್ನು ಹಾಕ್ತೀರಿ. ಇನ್ನು ಸೆಪ್ಟೆಂಬರ್ ಏಳನೇ ತಾರೀಕು ಚಂದ್ರಗ್ರಹಣ ಇದೆ. ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ನಾವು ಮೊದಲೇ ದರ್ಬೆಯನ್ನು ತೊಗೊಂಬಂದು ಇಟ್ಕೊಂಡಿರಬೇಕು ಮನೆಯಲ್ಲಿ. ಮನೇಲಿ ತೊಗೊಂಬಂದು ಇಟ್ಕೊಂಡು ನಾವು ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಗ್ರಹಣ ಇರೋದು. ಸುಮಾರು ನೀವು ಒಂಬತ್ತು ಗಂಟೆ ಒಳಗಡೆ ನೀವು ರಾತ್ರಿ ಒಂಬತ್ತು ಗಂಟೆ ಒಳಗಡೆ ನೀವು ಮೂರು ದರ್ಬೆ ಕಡ್ಡಿಗಳನ್ನು ತಗೊಂಡು ನೀವು ಮನೆ ಬಾಗಿಲಿಗೆ, ಅಂದರೆ ಮೇನ್ ಡೋರ್ ಇದೆಯಲ್ಲ, ಮೇನ್ ಡೋರ್ ಎಂಟ್ರೆನ್ಸಲ್ಲಿ ಮೇಲ್ಭಾಗದಲ್ಲಿ ಕಟ್ಟಬೇಕಾಗತ್ತೆ. ಹೊರಗಡೆ ಭಾಗದಲ್ಲಿ ಕಟ್ಟಬೇಕು, ಯಾವುದೇ ಕಾರಣಕ್ಕೂ ಒಳಭಾಗದಲ್ಲಲ್ಲ, ಹೊರಗಡೆ ಭಾಗದಲ್ಲಿ ನೀವು ಈ ಮೂರು ದರ್ಬೆ ಕಡ್ಡಿಗಳನ್ನು ನೀವು ಕಟ್ಟಬೇಕಾಗತ್ತೆ. ಒಂದು ದಾರದ ಸಹಾಯದಿಂದನೂ ಕಟ್ಬೋದು ಅಥವಾ ಅದನ್ನೇ ಸುತ್ತಿ ಕೂಡ ನೀವು ಮನೆ ಬಾಗಿಲಿನ ಮೇಲೆ ಇಡಬೇಕಾಗತ್ತೆ. ಈ ರೀತಿಯಾಗಿ ಮೂರು ಕಡ್ಡಿಗಳನ್ನು ಇಡೋದ್ರಿಂದ ನಿಮ್ಮ ಮನೆಗೆ ರಕ್ಷಣೆ ಅನ್ನೋದು ಸಿಗುತ್ತೆ. ಚಂದ್ರಗ್ರಹಣದ ಪ್ರಭಾವ ಅನ್ನೋದು ಯಾರಿಗೆಲ್ಲ ಕೆಟ್ಟದ್ದಾಗತ್ತೆ, ಯಾರಿಗೆಲ್ಲ ಈಗ ಎಷ್ಟೊಂದು ರಾಶಿಗಳಿಗೂ ಕೂಡ ಕೆಟ್ಟದಾಗ್ತಾ ಇರುತ್ತೆ, ಅಂಥ ರಾಶಿಗಳೇನಾದರೂ ನಿಮ್ಮ ಮನೆಯಲ್ಲಿ, ಅಂಥ ಜನ ರಾಶಿ ಜನರು ನಿಮ್ಮ ಮನೇಲಿದ್ದರೆ ಅವರಿಗೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಹಾಗಾಗಿ ಇನ್ನು ಗರ್ಭಿಣಿಯರಿದ್ದಾರೆ ಮನೆಯಲ್ಲಿ ಅನ್ನೋದಾದರೆ ಅವರ ರೂಮು ಬಾಗಿಲಿಗೂ ಕೂಡ ನೀವು ಈ ರೀತಿಯ ಮೂರು ದರ್ಬೆ ಕಡ್ಡಿಗಳನ್ನು ಕಟ್ಟಬೇಕಾಗತ್ತೆ. ಅಂದರೆ ರಾತ್ರಿ ಸಮಯದಲ್ಲಿ ಗ್ರಹಣ ನಡೀತಾ ಇರೋದ್ರಿಂದ ನೀವು ರಾತ್ರಿ ಅಷ್ಟು ಬೇಗ ಅವರು ಏನಾದರೂ ಜಪ ಮಾಡೋಕ್ಕಾಗತ್ತೆ, ಕುತ್ಕೊಳ್ಳೋಕ್ಕಾಗತ್ತೆ ಅಂದರೆ ಕುತ್ಕೊಂಡು ಜಪ ಮಾಡ್ಬೋದು. ಇಲ್ಲ ಅಂತಂದರೆ ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಮಲ್ಕೊಂಡು ನೀವು ಆ ರೂಮಿನ ಬಾಗಿಲಿಗೆ ಮೂರು ದರ್ಬೆ ಕಡ್ಡಿಗಳನ್ನು ಕಟ್ಟಬೇಕಾಗತ್ತೆ. ಇನ್ನು ಮಕ್ಕಳು, ಚಿಕ್ಕ ಮಕ್ಕಳಿದ್ದಾರೆ ಅಥವಾ ವಯಸ್ಸಾಗಿರೋರು ಹುಷಾರಿಲ್ಲ ಅಂಥವರ ರೂಮ್ ಬಾಗಿಲಿಗೂ ಕೂಡ ನೀವು ಎಲ್ಲ ಕಡೆಯೂ ಮೂರು ಮೂರು ದರ್ಬೆ ಕಡ್ಡಿಗಳನ್ನು ಕಟ್ಟಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಕಟ್ತಾ ಬನ್ನಿ, ನಿಮ್ಮ ಮನೆಗೆ ರಕ್ಷಣೆ ಅನ್ನೋದು, ನಿಮಗೂ ಕೂಡ ರಕ್ಷಣೆ ಅನ್ನೋದು ಸಿಗುತ್ತೆ. ಇನ್ನು ಗ್ರಹಣ ಮುಗಿದ ಮೇಲೆ ಅಂತಂದರೆ ನೀವು ಏಳನೇ ತಾರೀಕು ಗ್ರಹಣ ಇದೆ, ಎಂಟನೇ ತಾರೀಕು ಬೆಳಗ್ಗೆ ನೀವು ಗ್ರಹಣ ಎಲ್ಲ ಮುಗಿದಿರುತ್ತೆ. ಹಾಗಾಗಿ ಆ ಏನು ದರ್ಬೆ ಇರುತ್ತಲ್ಲ, ಆ ದರ್ಬೆಯನ್ನು ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಯಾವುದಾದ್ರೂ ದೊಡ್ಡ ದೊಡ್ಡ ಮರಗಳಿರುತ್ತಲ್ಲ, ಮರದ ಬುಡದಲ್ಲಿ ಇಡೋದು ಅಥವಾ ಸ್ವಲ್ಪ ಮಣ್ಣು ತೆಗೆದು ನಿಮ್ಮ ಮನೆ ಮುಂದೆ ಏನಾದರೂ ಜಾಗ ಇದೆ, ಆ ಜಾಗದಲ್ಲಿ ಸ್ವಲ್ಪ ಮಣ್ಣು ತೆಗೆದು ಅದರಲ್ಲೂ ಕೂಡ ನೀವು ಈ ದರ್ಬೆಯನ್ನು ಊತ್ಬೋದು. ಅಂದರೆ ಸ್ವಲ್ಪ ಡಿಪ್ಪ ಡೀಪಾಗಿ ಅದನ್ನು ಮಣ್ಣು ತೆಗೆದು ಅದರೊಳಗಡೆ ದರ್ಬೆ ಇಟ್ಟು ಅದರ ಮೇಲೆ ಮಣ್ಣನ್ನು ಮುಚ್ಚೋದು, ಈ ರೀತಿಯಾಗೂ ಮಾಡ್ಬೋದು. ಇಲ್ಲ ನಮ್ಮ ಮನೆ ಮುಂದೆ ಮಣ್ಣಿಲ್ಲ, ಅದು ಎಲ್ಲೂ ಉಳಕ್ಕೆ ಆಗಲ್ಲ ಅದು ಅನ್ನೋರು ನೀವು ಯಾವುದಾದ್ರೂ ದೊಡ್ಡ ದೊಡ್ಡ ಮರಗಳಿರುತ್ತಲ್ಲ, ಮರದ ಬುಡದಲ್ಲೂ ಕೂಡ ಹಾಕಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡಿ ಗ್ರಹಣದ ದೋಷಗಳು ಅನ್ನೋದು ನಿಮಗೆ ತಟ್ಟಲ್ಲ. ಎಂಥದ್ದೇ ನೀವು ಯಾವುದೇ ರಾಶಿಗಳಾಗಿದ್ದರೂ ಕೂಡ, ನೀವು ಯಾವುದೇ ನಕ್ಷತ್ರದಲ್ಲಿ ಇದ್ದರೂ ಕೂಡ ನೀವು ಇದೊಂದು ಕೆಲಸವನ್ನು ಮಾಡ್ತಾ ಬನ್ನಿ, ಗ್ರಹಣ ಯಾವುದೇ ನಿಮಗೆ ತೊಂದರೆಯನ್ನು ಕೊಡಲ್ಲ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ಅದರಲ್ಲೂ ಆದಷ್ಟು ಈ ಸಾರಿ ನಮಗೆ ಚಂದ್ರಗ್ರಹಣ ನಮ್ಮ ದೇಶದಲ್ಲಿ ಗೋಚಾರ ಆಗ್ತಾ ಇದೆ, ಅದರ ಪ್ರಭಾವ ಅಂತೂ ಹೆಚ್ಚಾಗೇ ಇರುತ್ತೆ. ಅದಕ್ಕೋಸ್ಕರ ಯಾವೆಲ್ಲ ರಾಶಿಗಳಿಗೆ ಲಕ್ಕಿ ರಾಶಿ ಅಂತ ಹೇಳಿದ್ದೀನಿ, ಇನ್ನು ದರ್ಬೆನ ನಾವು ಯಾವ ಮನೆ ಬಾಗಿಲಿಗೆ ಕಟ್ಟಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. Thank you.